ನೋಡಿ
ಹ್ಞೂ ಹ್ಞೂ.
ಅಂತ ಮಾಮ ದವಾಖಾನೆ ಕರ್ಕೊಂಡು ಹೋಗಂತ ಅನ್ಬೇಕು. ಹಾಂ, ಏಲಕ್ಕಿ ಬಾಳೆಹಣ್ಣು 80 ರೂಪಾಯಿ ಕೆಜಿ ನೋಡ್ರಿ. Hi guys, welcome back to Mr and Mrs Sai YouTube channel.
Sai YouTube Channel.
So guys, ಇವತ್ತು ಏನಂದ್ರೆ ವ್ಲಾಗು, ಸುನೀತಾ ನನಗೆ ಮಾಮ ಅಂತಾಳಂತ.
ಅಂತಂತೆ ನಾನು ಅಂತೀಯ ನೀ?
ನಾ ಅನ್ನಂತ ನಿಂತೀನೀಗ. ಆಕೆ ಅನ್ನಕ್ಕೆ ಹಿಂದೆ ಮುಂದೆ ನೋಡತ್ತಾಳ. ನನಗೂ ಅನ್ಸ್ಕೊಳಕ್ಕೆ ಒಂಥರ ಅನ್ಸತೈತಿ, ಆದರೂ ಅಂದ್ರೆ ಹೆಂಗಿರ್ತೈತಿ ಅಂತ ಒಂಥರ ಇನ್ನೂವರೆಗೂ ಅಂದಿಲ್ಲ. ಸೊ ನೋಡೋಣ ಹೆಂಗಿರುತ್ತೆ. ಅಯ್ಯೋ ಸುನೀತಾ, ಜಲ್ದಿ ಮಾಮ ನೀಗ
ಹಾಂ, ಅನ್ನಂಗಾಗಲ್ಲ, ಒಂಥರ ಆಗುತ್ತೆ.
ಒಂಥರ ಆಗುತ್ತೆ.
ಹ್ಞೂ.
ಸುನೀತಾ ವ್ಯೂ ಎಂಜಾಯ್ ಮಾಡತ್ತಾಳ ನೋಡ್ರಿ. ನೀವು ಒಂದ್ಸಲ ಎಂಜಾಯ್ ಮಾಡ್ರಿ. ನೋಡ್ರಿ ಹೇಗೈತಿ.
ಅಲ್ಲಿ ಸಣ್ಣ ಸಣ್ಣ ಬಾತ್ಕೋಳಿ ಮರಿಗಳು ನೋಡಿ, ಎಷ್ಟು ಚಂದ ಅದಾವ.
ಭಾಳ ಮಂದಿ ಕೇಳಿದ್ರಿ ಇದು ಯಾವ್ದು ಅಂತೇಳಿ. ದೊಡ್ಡ ಬೊಮ್ಮಸಂದ್ರ ಕೆರೆ ಇದು. ಹಾಂ,
ಅಲ್ಲಿ ಸಣ್ಣ ಸಣ್ಣ ಬಾತ್ಕೋಳಿ ಮರಿಗಳು ನೋಡಿ, ಎಷ್ಟು ಚಂದ ಅದಾವ.
ಸಣ್ಣ ಸಣ್ಣ
ಬಾತ್ಕೋಳಿ ಮರಿಗಳು ನೋಡಲ್ಲ, ಕಾಣಕತ್ತ?
ಅಲ್ಲ,
ಹ್ಞೂ.
ಫ್ರೈ ಮಾಡಿದ್ರೆ ಭಾರಿ ಆಗಿತ್ತಲ್ಲ. ಅವ್ನು ಹಿಡ್ಕೊಂಡು ಹೋಗಿ. ಹಾಂ,
ಹಿಡ್ಕೊಂಬ ಹೋಗು, ಮಾಡ್ಕೊಡ್ತೀನಿ, ಹಿಡ್ಕೊಂಬೋಗು. ಎರಡು ಹಿಡ್ಕೊಂಬ, ಒಂದು ಸಾಕು, ಒಂದು ಫ್ರೈ ಮಾಡು.
ಫ್ರೈ ಮಾಡ್ಬಿಡು. ಹೋ, ಹಂಗೆ ಮಾಡಬಾರ್ದು. ಫ್ರೈ ಮಾಡಿದ್ರೆ ಎರಡು ಮಾಡ್ಬೇಕು. ಎಲ್ಲರೂ ವಾಕ್ ಮಾಡಾಕ ಹೆಂಗೆ ರೆಡಿ ಆಗಿ ಬರ್ತಾರೆ. ಈಗ ನೋಡ್ರಿ, ನೈಟಿ ಮೇಲೆ ಬಂದ ಆಕಿ. ಈಗ ಆಕಿ ನೈಟಿ ಏನು, ಆಕಿನ ಬ್ಯಾಗ್ ಏನು. ಹಾಂ, ಏ ಭಾರಿ ಬಿಡವ ಸುನೀತಾ. ಅಲ್ಲ, ಎಲ್ಲರೂ ಹೆಂಗೆ ಹೆಂಗೆ ಬಂದಾರ ರೆಡಿಯಾಗಿ, ನೀ ನೈಟಿ ಮೇಲೆ ಬಂದು ನಿನ್ನ ನೋಡಾವತ್ತಾರಲ್ಲ ಈಗ.
ನೋಡ್ಲಿ ಬಿಡು, ನಮ್ಮ ಇಷ್ಟ, ನಮ್ಮ ಡ್ರೆಸ್, ನಾವು ಹೆಂಗಿರ್ತೀವಿ ಹಂಗೆ ನ್ಯಾಚುರಲ್.
ನ್ಯಾಚುರಲ್.
ಇಲ್ಲಿ ವಾಕಿಂಗ್ ಬರೋ ಮುದುಕ ಮುದುಕಿನೂ ರೆಡಿಯಾಗಿ ಬರ್ತಾರೆ, ನಾ ಹಂಗೆ ಬಂದೀನಿ.
ಹ್ಞೂ.
ನನಗೆ ಹಿಂಗೆ ಇರಕ್ಕೆ ಇಷ್ಟ, ನಮ್ಗೆ ಹೆಂಗಿರ್ಬೇಕು ಹಂಗೆ ಇರ್ತೀನಿ ನಾ, ಎಲ್ಲೋದ್ರೂ ಅಷ್ಟೇ.
ಮುಂಜಾನೆ ಎದ್ದು ಹೊಟ್ಟೆ ಸುಸ್ತಾಗುತ್ತಿತ್ತು, ಹೊಟ್ಟೆ ಸುಸ್ತಾಗುತ್ತಿತ್ತು ಅಂತ ಹೇಳ್ತಿದ್ಲು. ಒಂದು ಸ್ವಲ್ಪ ವಾಕ್ ಮಾಡೀವಿ, ರಿಲ್ಯಾಕ್ಸ್ ಅನ್ಸೈತಂತ, ಹೌದಿಲ್ಲ?
ಹ್ಞೂ.
ಓ, ಇದೇ ಹೆಲ್ತ್ ಬೆನಿಫಿಟ್. ಈಗ ನಾನು ಅಲ್ಲಿ ಎಕ್ಸಸೈಸ್ ಮಾಡಕ್ಕೆ ಹೋಗ್ತೀನಿ. ಸುನೀತಾ ಇನ್ನೊಂದು ರೌಂಡ್ ಹೊಡ್ಕೊಂಬರ್ತಾಳೆ. ಹೋಗ್ಬರ್ತೀಯಾ?
ಹ್ಞೂ.
ಓಕೆ ಓಕೆ ಗೈಸ್, ಫೈನಲಿ ಮನೆಗೆ ಬಂದ್ವಿ.
ಅಕ್ಕಿ ಖಾಲಿ ಆಗ್ಯಾವ, ಅಕ್ಕಿ ಚೀಲ ಬಿಚ್ಚಕ್ಕೆ ಹಚ್ಚೀನಿ.
ನನಗಿದು
ಬಿಚ್ಚಕ್ಕಾಗವಲ್ತು ನನಗೆ, ಎಷ್ಟು ಟ್ರೈ ಮಾಡಿದೆ.
ನನಗೂ ಬರಲೇ ಇದು ಬಿತ್ತ.
ಆ ಕಡೆ ಚೆಕ್,
ಓಕೆ, ಒಂದು ಬಂತು,
ಇನ್ನೊಂದು ಐತಿ
ಇನ್ನೊಂದು ಐತಿ. ಇದು ಬಿಚ್ಚಕ್ಕೆ ಬರಲ್ಲ ನನಗೆ.
ಸ್ವಲ್ಪ. ಹ್ಞೂ, ಬಿಡು ಬಿಡು, ಸಾಕು. ಹಾಂ, ಒಳಗೊಂದು ಐತನು, ಎಟ್ರ ಪ್ಯಾಕ್ ಮಾಡ್ಯಾರಂತ
ಏ ಅಂತಪರಿ ಕಾಸಿಲ್ಲ ಅಕ್ಕಿ ದಪ್ಪದ
ಎಲ್ಲಿ ನೋಡೋಣ. ಅದಕ್ಕೆ ಒಂದಿಷ್ಟು ಟ್ರಯಲ್ ನೋಡಿ ತೊಗೋಬೇಕಂದೆ. ನೋಡು, ನಾ ಒಂದ್ಸಲ ಮಾಡಿ ನೋಡೋಣ ಹೆಂಗೆ.
ದಪ್ಪ ಇರ್ತಾವ.
ಸಣ್ಣ ಅದಕ್ಕೆ 40 ರೂಪಾಯಿ ಅಂದ್ರೆ ಡೌಟ್ ಬಂತು ನನಗೆ. 60 ರೂಪಾಯಿ ಇದಕ್ಕೆ ತೆಳ್ಳಗಿರ್ತಾನೆ ಹೋಗ್ತಾರು.
ಈಗ ತಂದೆವಲ್ಲ 60 ರೂಪಾಯಿದೆಲ್ಲ.
ಅವು ಮುಂಚೆ ತಂದಿದ್ದು 60 ರೂಪಾಯಿ ಖಾಲಿ ಆಗಿದ್ದು. ಇವು 48 ರೂಪಾಯಿ, 50 ರೂಪಾಯಿ ಒಟ್ಟು 48 ರೂಪಾಯಿ. ದಪ್ಪ ಅದ ನೋಡಿ. ಕಾಸು ಕೊಟ್ಟಂಗೆ ಕಜ್ಜಾಯ ಅಂತ ಎದಕ್ಕಂತಾರೆ? ಇಷ್ಟು ದಪ್ಪ ಅದ.
ನೋಡೋಣ ಅನ್ನ ಹೆಂಗಾಗುತ್ತೆ ನೋಡಿ. ದೋಸೆ ಕೆಡಿಸಿಟ್ಟವ ಅನ್ನೇದು.
ಏನಾಗ್ತಿಲ್ಲ. ಏ, ಅದು ಫಾರ್ಮ್ಯಾಟಿಂಗ್ ಹಂಗೆ ಇದು ಆಗಿಲ್ಲ ಅದು ಬರೋಬ್ಬರಿ ನೋಡಿ ಈಗ ಹೆಂಗೆ ಹಿಡ್ಕೊಳಕತ್ತೈತಿ.
ತೆಗಿ ಅದನ್ನ, ತೆಗೆದು ಎಣ್ಣೆ ಹಚ್ಚಿ ಹಾಕಾಕತ್ತೆ.
ಹಿಟ್ಟು ಹಿಟ್ಟು ಸರಿ ಇಲ್ಲ.
ಹಿಟ್ಟು ಯಾಕೆ ಸರಿ ಇಲ್ಲ?
ಹಿಟ್ಟು ಸರಿ ಇಲ್ಲ, ಅದಕ್ಕೆ ಹಂಗಾಗಿತ್ತು ಅದು. ಹಂಗೆ ಹಿಡ್ಕೊಳಲ್ಲ ಅದು ನೋಡಿ.
ಹ್ಞೂ ಹ್ಞೂ
ಇಲ್ಲ, ಹಿಟ್ಟು ಇಷ್ಟು ಮೆತ್ತಿ ಹಿಂಗೆ ಆಗಲ್ಲ ಅದು. ನೀನು ಮಾಡ್ತು ಅದು ಈ ಹಿಟ್ಟು ಸರಿ ಇಲ್ಲ ಅಂತ ನಾನು. ಅದು ರಾತ್ರಿ ಇದ್ರೆ ಉಬ್ಬಿರ್ತೈತಲ್ಲ, ಉಬ್ಬೇ ಇಲ್ಲ ಅದು, ಹಾಗೆ ಐತೆ ಒಂಥರ. ಅದಕ್ಕೆ ಸರಿಯಾಗಿಲ್ಲ.
ಎದಕ್ಕನ?
ಹಾಂ, ಈ ಸಲ ಏನಂತ ಕಾಣುತ್ತೆ. ಹಾಂ, ಬಬಲ್ ಇದು ಹೋಲೋಲ್ ಆದ್ರೆ ಎಲ್ಲರ ಮನೆ ದೋಸೆ ತೂತು ಅಂತಾರಲ್ಲ, ಇದಕ್ಕೆ ಅಂತಾರೆ ನೋಡ್ರಿ, ತೂತು. ಹ್ಞೂ ಹ್ಞೂ
ಹಂಗೆ ಆಗತ್ತೆ.
ಹಿಂಗೆ ಯಾಕೆ ನೀರು ಜಾಸ್ತಿ ಆತೇನು? ನೀರು ಜಾಸ್ತಿ ಆದ್ರೆ ಏನಾತ? ಕಿತ್ಬೇಕದು ದಂಡಿ ದಂಡಿ.
ನಿನ್ನೆ ಎಷ್ಟು ಚಂದಾಗ್ಯಾವ.
ಹ್ಞೂ, ಆಗಿದ್ದು ಇವತ್ತು. ಹಾಂ ಹಾಂ, ಬಂದಳು ಬಂತಳು ಬಂತಳು. Yes yes yes, okay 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 okay. ಏ, ಏನು ಮಾಡಬೇಡ, ಹರ್ದಿರ್ತೀವಿ ನೋಡಿ. ಕಾರ್ಬಾರ್ ನೋಡ್ರಿ ಹಿಂಗಿಂದು. ಯಾಕೆ ಬೇಕೇ ನಿನಗೆ? ಯಾಕೆ ಬೇಕು? ಬಾ ಬಾ ಬಾ. ಕಾಲ್ ಮೇಲೆ ಕಾಲ್ ಅಂತ ಚಸ್ಮಾ, ಸೊಟ್ಟ ಚಸ್ಮಾ.
ಐ.
ಬರಬ್ಬರಿ ಯಾಕೆ? ಆ ಬಾ ಬಾ ಬಾ. ಏನು ಇದ್ರ ಹೆಸ್ರೇನಿಟ್ಟಿ?
ಇದ್ರ ಹೆಸರ?
ಹಾಂ.
ಇನ್ನೂ ಹೆಸರಿಟ್ಟಿಲ್ಲ.
ಹೆಸ್ರಿಟ್ಟಿಲ್ಲ? ಪಟ್ನ ಒಂದು ಹೆಸರಿಡು. ಇದೇನು ಹೆಸರು? ಬಾ, ನಾಷ್ಟ ಮಾಡು ಬಾ.
ಹಾಂ.
ಆಯ್ತು, ಇದು ದೋಸೆನೇ ಸರಿಯಾಗಲಿಲ್ಲ, ಒಂಥರ ಇಸ್ಗಚ್ ಇಸ್ಗಚ್ ಅನ್ಸವತ್ತು. ಹಿಂಗೆ ಇಲ್ಲೆಲ್ಲ ಸುಟ್ಟವಲ್ಲ ಇವು. ಬರೋಬ್ಬರಿ ಹಿಡ್ಕೊಲಿಲ್ಲ ಒಂಥರ ಅದು. ಯಾಕೆ ನಿನ್ನೆ ಚೆಂದಾಗಿದ್ದು ಇವತ್ತು ಫೇಲ್ ಆಗ್ಬಿಟ್ಟು. ಎಸ್, ಟೇಸ್ಟ್ ಮಾಡ್ತೀನಿ ಈಗ.
ಅವು ಭಾಳ ಹೊತ್ತು ನೆನೆ ಇಟ್ಟಿವಲ್ಲ, ಅದಕ್ಕೆ ಹಂಗಾಗಿರ್ಬೇಕು.
ಹ್ಞೂ, ವಾ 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 ವಾ, ಇದಲ್ವಾ ಗುರು ಮಜಾ ಅಂದರೆ. ಪೀಸ್ ವಿತ್ ಎಲ್ಲ ಸೇರಿ ತಿಂದ್ರೆ ಅಷ್ಟ ಮಜಾ. ನೀ ಬರೀ ಗ್ರೇವಿ ಗ್ರೇವಿ ಹಚ್ಕೊಂಡು ತಿಂತಿ.
ಯಾಕೆ? ನಾನು ಪೀಸ್ ತಿಂತೀನಲ್ಲ.
ಮಸ್ತ್ ಮಸ್ತ್. ಯಾರ್ಯಾರು ಚಿಕನ್ ದೋಸೆ ತಿಂದಿದ್ದು ಕಮೆಂಟ್ ಮಾಡಿ. ಗೈಸ್, ಸುಂಟಾಗ ಒಂದು ಸ್ವಲ್ಪ ಯಾಕೆ ಆರಾಮಿಲ್ಲಾರ್ದಂಗೆ ಆಗುತ್ತೈತಿ. ದವಾಖಾನೆ ಕರ್ಕೊಂಡು ಹೋಗ್ಬೇಕು. ಬಟ್ ನಾನೊಂದು ಕಂಡೀಷನ್ ಐತಿ, ದವಾಖಾನೆ ಕರ್ಕೊಂಡು ಹೋಗ್ಬೇಕಂದ್ರೆ ನನಗೆ ನೀನು ಸುಂಟ ಮಾಮ ದವಾಖಾನೆ ಕರ್ಕೊಂಡು ಹೋಗಂತ ಅನ್ಬೇಕು, ಅದು ಕರ್ಕೊಂಡು ಹೋಗ್ತೀನಿ.
ಹಾಂ. ನನಗೆ ಅನ್ನಂಗೆ ಆಗಲ್ಲಪ್ಪ ಮಾಮ ಅಂತ.
ಯಾಕ ಯಾಕೆ ಯಾಕೆ ನಂಗಾಗಲ್ಲ?
ಅನ್ನಂಗೆ ಆಗಲ್ಲ ನಿನಗೆ, ಅನ್ನಂಗೆ ಆಗಲ್ಲ.
ಹ್ಞೂ, ಮತ್ತೆ?
ನಿನಗೆ ಬರೇ ಬಾಯಲ್ಲಿ ಹೋಗಿಲ್ಲಿ.
ಹಾಂ. ಹಾಂ.
ನಾ ಏನೇ ನೀನು ಕರಿತೀನಿ ನೋಡ, ಅವು ಇಷ್ಟ ಅನ್ನಂಗಾಗತ್ತೆ ನನಗೆ.
ಮಾಮ ಯಾಕೆ ನಂಗಾಗಲ್ಲ?
ಮಾಮ ಅನ್ನೋದು ಬೇರೆ, ಗಂಡ ಅನ್ನೋ ಫೀಲ್ ಬರಲ್ಲ.
ಫೀಲ್ ಬರಲ್ಲ ನಿನಗೆ? ಒಂದಿನ ರೆಸ್ಪೆಕ್ಟ್, ಒಂದಿನ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರು ಒಂದ್ಸಲ ಅನ್
ಅಂದ್ಲೆ ಅಂದ ಅಂದ ಬಿಡ್ಲ ಒಂದ್ಸಲ. ಏನನ್ಲಿ?
ಮಾಮ ದವಾಖಾನೆ ಕರ್ಕೊಂಡು ಹೋಗಂತ. ಸುಂಟ ಅನ್
ಅನ್ಲೆ?
ಅಂತ್ಯಾ? ಬ್ಯಾಡ ಬೇಡ ಬ್ಯಾಡ ಬೇಡ ಬೇಡ, ಅದು ಕೇಳಂಗ ಅನ್ಸವಲ್ದು.
ಬೇಡ.
ಹ್ಞೂ, ಅದೇನ ಬೇರೆ ಫೀಲ್ ಬರ್ತೈತೆ. ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲರೂ ಅಂತಿದ್ರು ಮಾಮ ಮಾಮ ಅಂತೇಳಿ, ಮತ್ತೆ ಸಣ್ಣ ಹುಡುಗಿ ಕರ್ದಂಗೆ ಆಗತ್ತೆ
ನಾವು ಎಲ್ಲರಿಗೆ ನಮ್ಮ ಮಾಮಗಳಿಗೆ ಮಾಮ ಮಾಮ ಅಂತ ಕರಿತಿದ್ವಲ್ಲ, ನಿನಗೆ ಅನ್ನಂಗೆ ಆಗಲ್ಲ.
ಹ್ಞೂ, ನನಗೆ ಕರ್ಸ್ಕೊಳಕ್ಕೆ ಖುಷಿ ಗೈಸ್. ಗೈಸ್, ಹಾಸ್ಪಿಟ್ಲಿಗೆ ಬಂದೀವಿ. ಮೊನ್ನೆ ಸಲ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಏನೂ ಉಪಯೋಗ ಆಗಿಲ್ಲ. ಸೊ ಇಲ್ಲೊಂದು ಸಲ ಟ್ರೈ ಮಾಡೋಮ ಅಂತ. ಒಂದ್ ಸ್ವಲ್ಪ ಹೊಟ್ಟೆ ಬ್ಯಾನ್ ನಾವು ಅಷ್ಟೇ. ಏನಂತಾರೆ ಅಂಕಲ್ ಈ ಬಾಳೆಹಣ್ಣಿಗೆ? ಯಾವ್ದಿದು? ಏಲಕ್ಕಿ. ಹಾಂ, ಏಲಕ್ಕಿ ಬಾಳೆಹಣ್ಣು 80 ರೂಪಾಯಿ ಕೆಜಿ. ಎಲ್ಲ 30 ರೂಪಾಯಿ ಕೆಜಿ ಪಚ್ಚ ಬಾಳೆಹಣ್ಣು ಇದು. 1 ಕೆಜಿ ಎಷ್ಟು ಬರ್ತಾವೆ ನೋಡ್ರಿ ಗೈಸ್. ನೋಡು, 80 ರೂಪಾಯಿ ಕೆಜಿ ಅಂದ್ರೆ. ದವಾಖಾನಿಗೆ ಹೋಗಿ ತೋರ್ಸಾಕತ್ತಿದ್ವಿ. ಮೇಡಮ್ ಅಂತೂ ತಲೆ ಚೀಟ್ ಕೇಳಿಸ್ಬಿಟ್ಲು ಸ್ವಲ್ಪ. ನೀ ಮಾತಾಡು ಮಾತಾಡು ಅನ್ನೋದ, ಈಕಿ ಮಾತಾಡಕ್ತಾ ಇಲ್ಲ, ಸುಮ್ಮ ಸೊಕಾಸು ಮಾತಾಡಕ್ ಆಕಿ ತಲೆ ಹಾಪ್ ಆಗ್ಬಿಟ್ಟಿತ್ತು. ಮಾತಾಡೋ ಮಾತಾಡ್ರೆ ಮಾತಾಡ್ತಿಲ್ಲ ಅಂತೇಳಿ. ಮೊನ್ನೆ ಅಲ್ಲಿ ವಾಕ್ ಹೋದಾಗೂ ಪಾಪ ನಮ್ಮ ಒಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರೆ ಚಂದ ಬಂದು ಮಾತಾಡ್ತಾ ಹೋಗ್ತಾರೆ. ಮಾತಾಡಕ್ಕೂ ಸ್ವಲ್ಪ ಜಾಸ್ತಿ ಮಾತಾಡಿಲ್ಲ ಅವ್ರ ಜೋಡಿ. ಆರಾಮದಿರಿ ಅಷ್ಟೇ ಇಷ್ಟು ಹಿಂಗೆ ಮಾತಾಡಿದ್ರು. ಸೊ ಅವ್ರು ಬೇಜಾರು ಅನ್ಕೊಂಡಾರೇನೋ ಅಂತ ಅನ್ಕೊಂಡೆ. ಭಾಳ ಆಕಿ ಸೊಕ್ಕೈತೆ ನೋಡು ಅನ್ಕೊಂತಾರೆ ಅಂತೇಳಿ ಯಾರು ಸಿಕ್ರಂದ್ರೆ ಹಂಗೇನಿಲ್ಲ, ಆಕೆ ಮಾತಾಡೋದು ಕಮ್ಮಿ ಮಾತಾಡ್ತಾಳೆ. ಈ ಮನೆಗೆ ಹೊಂಟಿವಿ ಈಗ ಬಾಳೆಹಣ್ಣು ತೊಗೊಂಡು. ಏನು ಮಾಡಂದ್ರು ಡಾಕ್ಟ್ರ್?
ಹಾಂ.
ರೆಸ್ಟ್ ಮಾಡಂದ್ರ? ಇಷ್ಟ ಬೇಕು ನಿನಗೆ ರೆಸ್ಟ್ ಮಾಡೋದು? ರೆಸ್ಟ್ ಮಾಡೋದು ಬೇಕು ನಿನಗೆ?
ಅಂದ್ರೆ ಜಾಸ್ತಿ.
ಗೈಸ್, 1 ಕೆಜಿಗೆ ಎಷ್ಟು ಬಂದು ನೋಡ್ರಿ ಬಾಳೆಹಣ್ಣು. ನಮ್ಮ ಕಡೆ ಡಜನ್ ಗಟ್ಟಲೆ ಕೊಡ್ತಾರೆ, ಇಲ್ಲಿ ಕೆಜಿ ಗಟ್ಟಲೆ ಕೊಡ್ತಾರೆ. ಇದೆಲ್ಲ ವೇಸ್ಟ್ ನೋಡಿ, ಇದೆಲ್ಲ ಇಷ್ಟಿಷ್ಟು ಕೊಯ್ತಾರೆ. ಇಲ್ಲೇ ಒಂದು ನಮಗೆ ಒಂದು 100-100 ಗ್ರಾಮ್ ಇಲ್ಲೇ ಹೊಕ್ಕೋ. ನಾ ಎಣಿಸ್ತೀನಿ ನೋಡಿ, ನಮ್ಮ ಕಡೆ ಹೆಂಗೆ ಎಣಿಸ್ತಾರೆ ಗೊತ್ತಾ ಬಾಳೆಹಣ್ಣು? 1, 2, 3, 4, 5, 6, 7, 8, 2 ಎಂಟ್ಲೆ 16.
ನಾ ತಿನ್ನಕತ್ತೆ.
ಹ್ಞೂ, ತಿನ್ನು.
ತಿನ್ನೇನು.
ಕೆಲ್ಸಕ್ಕೆ ಹೋಗಿ ಈಗ ಬಂದೀನಿ. ಟೈಮು 11 ಗಂಟೆ ಆಗೈತಿ. ಸೊ ನಾವು ಬಂದ ಮೇಲೆ ಸ್ವಂತ ಊಟ ಮಾಡ್ತಾಳೆ, ಇಬ್ಬರು ಸೇರಿ ಊಟ ಮಾಡ್ತೀವಿ. ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಏನಾರ ಮಾಡ್ಕೋಬೇಕಂತೇಳಿ ಇದು ತಂದೀನಿ.
ಇವು ಒಟ್ಟು ಕಟ್ ಮಾಡ್ಲಕ್ಕ.
ಮೀನಾ, ಒಣ ಮೀನಾ. ಹಾಂ, ಕಟ್ ಮಾಡಿ. ಇದ್ರೊಳಗೆ ಏನೋ ಕೂದಲು ಕೂದಲು ಕಾಣಿಸ್ತಾ ನೋಡು.
ಎಲ್ಲಿ?
ಫಸ್ಟ್ ಸೈಡಿಗೆ ಹಾಕು.
ಹ್ಞೂ.
ಹಂಗೆ ಇಲ್ಲದ ನೋಡು, ಕೂದಲು ಕೂದಲು ಅದಾವ ಅದ್ರಾಗ. ಹಂಗೆ ಹಾಕ್ಬೇಡ, ಹಿಂಗೆ ತಳಗೆ ಹಾಕಿ ಮೊದಲು.
ಇಲ್ಲ ಹಾಕ್ಲೆ. ಹ್ಞೂ.
ಒಣ ಮೀನು. ಹ್ಞೂ, ಏನೋ ಕಡ್ಡಿ ಐತಿ ನೋಡು, ಕೂದಲ ನೋಡ್ಕೊಂಡು ಹಾಕು. ಮತ್ತೆ ನೋಡಿಸ್ಬೇಕು ಮಾಡ್ಕಂಗ.
ಇವ ಮಾಯದ ನೀನು.
ಹ್ಞೂ, ಘಮ್ ಇದು. ನಿನಗೆ ಹೆಂಗೆ ಅನ್ಸುತ್ತೆ? ಆಗಲಿದ್ದು ಸ್ಮೆಲ್. ಬ್ರಾಹ್ಮಣ ರೊಟ್ಟೆ ಹುಟ್ಟಬೇಕಾಗಿತ್ತು ಮನೆ ಹುರ್ಕೊಂತಿದ್ದೆ ಅಂತ ಮಾಡಿ ಏನಿ ಪಲ್ಯ ಮಾಡ್ತೀನ ಈಗ.
ಹ್ಞೂ.
ಒಣ ಮೀನದ ಪಲ್ಯ ಮಾಡ್ತೀನಿ. ಒಂದು ಸಣ್ಣ ಟಮಾಟಿ, ಒಂದು ಸಣ್ಣದ ಉಳ್ಳಾಗಡ್ಡಿ ಕೊಯ್, ಸಣ್ಣ ಸಣ್ಣದು.
ಸಾಕಷ್ಟು. ಇದ ಸಾಕು.
ಹ್ಞೂ, ತಗೋ, ಒಂದು ಟಮಾಟಿ ತಗೋ, ಉಳ್ಳಾಗಡ್ಡಿ. ಓಕೆ, ಕೊಯ್ದು ಬಿಡು.
ಈಗ ಏನು ಮಾಡ್ಬೇಕು? ತೊಳಿಬೇಕನ?
ಈಗ ಒಣ ಮೀನು ಅದು ಇದು ಆತ, ಸ್ವಲ್ಪ ತೊಳೆದು ನೀರು ಹಾಕೊಂಡಿನಿ ಇದಕ್ಕೆ. ಇನ್ನೊಂದ್ಸಲ ಬೇಕು ಬೇಕು ಅನ್ಬೇಕು ಮಾಡಿದ್ರೆ.
ನಮ್ಮ ಮಮ್ಮಿ ತಿಂದಿಲ್ಲ.
ಇವತ್ತು ತಿನ್ನಿಸ್ಬಿಡ್ತೀನಿ ನಿನಗೆ, ತಿನ್ನಲೇಬೇಕು ನೀನು ಇವತ್ತು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು
ಉಳ್ಳಾಗಡ್ಡಿ.
ಫಸ್ಟ್ ಇದಕ್ಕೆ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕ್ತೀನಿ. ಈ ಥರ ಮಾಡ್ಕೊಂಡು ತಿಂದ್ರೆ ಮಜಾನ ಬೇರೆ ಹಂಗೆ.
ಕೆಂಪಾಗಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ನೆಕ್ಸ್ಟ್ ಟಮಾಟೆ ಹಾಕೋದು.
ಸ್ವಲ್ಪ ಕೆಂಪು ಕೆಂಪಾಗುತ್ತವು. Next tomato. Already ಇದ್ರೊಳಗೆ ಒಂದು ಸ್ವಲ್ಪ ಉಪ್ಪು ಇರ್ತೈತಿ, ಸ್ವಲ್ಪ ಕಮ್ಮಿ ಹಾಕೋರಿ, ಬೇಕಾದ್ರೆ ಲಾಸ್ಟಿಗೆ ಹಾಕೋರಿ.
ಮೀನೊಳಗಿರುತ್ತಾ ಉಳ್ಳಾಗಡ್ಡಿ ಟಮಾಟಿಗೆ ಎಷ್ಟು ಹಾಕ್ಬೇಕು ಅಷ್ಟು ಹಾಕೋಬೇಕಲ್ಲ.
ಅಷ್ಟು ಹಾಕೊಂಡ್ಬಿಡು. ನಿಮ್ಗೆ ಎಷ್ಟು ಬೇಕಷ್ಟು ಖಾರ.
ಖಾರ ಸ್ವಲ್ಪ ಹಾಕು, ಖಾರ ಐತದ ಭಾಳ.
ಹೌದಾ?
ಹ್ಞೂ ಹ್ಞೂ, ಹಾಕ್ಬಿಡು ಒಂದು.
ಇಲ್ಲ, ಅರಿಶಿಣ ಪುಡಿ.
ಹ್ಞೂ. ಅಳ ಮಹಾರಾಜ ನೀರಾ ಪಾಪ?
ಶೆಫ್. ಹಾಂ, ಏನು ಮನ್ಯಾಗ ಕುಂದ್ರ.
ಹೋಗ್ಬೇಕಂತ ಮಾಡಿ ಡ್ಯಾಟಿಗೆ ಯಾಕೆ ಹೇಳ್ತದ?
ಅಲ್ಲ, ಅದು ಪಲ್ಯ.
ಗೈಸ್, ಮೀನಾ ನೆನೆಯಾಕೆ ಇಟ್ಟಿದ್ವಲ್ಲ ತೊಳ್ಯಾಕ, ತೊಳ್ಕೊಂಡು ಹಾಕಿ
ಇಷ್ಟೇ ಮೀನಕ್ಕೆ ಇಷ್ಟು ಉಳ್ಳಾಗಡ್ಡಿ ಟಮಾಟೆ.
ಹ್ಞೂ, ನೋಡಿ, ನಾ ಕುದ್ಮೇಲೆ ಸ್ವಲ್ಪ ಉಬ್ಬದಂಗೆ ಹಾಕೋ.
ರೆಡಿ ಆಯ್ತು ನೋಡಿ ಮೀನಿಂದ ಪಲ್ಯ.
ಇನ್ನ ಸ್ವಲ್ಪ ಖಾರ ಕಮ್ಮಿ ಹಾಕಿವಿ, ಯಾಕಂದ್ರೆ
ಖಾರ ಭಾಳ ಐತಳ.
ಕಾಳು ಭಾಳ ಐತಿ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಅಳತೆ ಬೇಕು ಅಷ್ಟು ನೀರು ಹಾಕ್ಕೊಂಡು
ನೀರ.
ಆಮೇಲೆ ಡ್ರೈ ಆಗ್ಬಿಡ್ತೈತಿ ಎಲ್ಲ ಸರಿ.
ಡ್ರೈ ಆದ್ರೆ ಚಲೋ.
ಡ್ರೈ ಆದ್ರೆ ಚಲೋ. ಈಗ ಕರೆಕ್ಟಾಗಿ ಹೊರಗೆ ಏರ್ ಹೋಗ್ಲಾರ್ದಂಗೆ ಮುಚ್ಚು. 3ರಿಂದ 4 ನಿಮಿಷ, 5 ನಿಮಿಷ ಬಿಡ್ರಿ ಒಂದು ಲೋ ಫ್ಲೇಮ್ ಒಳಗೆ, ಇದು ಮೀಡಿಯಮ್ ಫ್ಲೇಮ್ ಒಳಗೆ. ಟೈಮ್ ಆಗೈತಿ, 3ರಿಂದ ಒಂದು 4 ನಿಮಿಷ ಬಿಟ್ಟಿನಿ. ಹೆಂಗಾಗೈತಿ ನೋಡು ಈಗ. ನೋಡ್ರಿ ಹೆಂಗಾಗೈತಿ ಒಣ ಮೀನಿನ ಪಲ್ಯ. ತಿಂದ್ರೆ ಹಂಗೆ ತಿಂತಾನೆ ಇರ್ಬೇಕು. ಮೀನೆಲ್ಲ ಸಣ್ಣ ಸಣ್ಣದು ದಪ್ಪ ದಪ್ಪ ಆಗ್ಬಿಟ್ಟು ಕುದ್ದು. ಏನು ಹಾಕಿಲ್ಲ ನೋಡ್ರಿ, ಚಿಕನ್ ಮಸಾಲೆ ಎಲ್ಲ ಏನಿಲ್ಲ ಇದಕ್ಕೆ. ಸಿಂಪಲ್ ಖಾರ, ಉಪ್ಪು, ಅರಿಶಿನ ಇಷ್ಟೇ, ಉಳ್ಳಾಗಡ್ಡಿ, ಟಮಾಟಿ. ಪ್ಲೇಟಿಗೆ ಹಾಕೊಂಡ್ಬಿಟ್ಟಿನಿ, ರೆಡಿ. ತಿಂದು ನೋಡು ಹೆಂಗೈತೆ. ನಾನು ಮಾಡಿದ ಅಡಿಗೆ ಮೇಲೆ ನಂಬಿಕೆ ಇಲ್ಲ ನಿನಗೆ?
ಇಲ್ಲ, ನಮ್ಮ ಮಮ್ಮಿ ತಿಂದಿಲ್ಲಲ್ಲ, ಅಂಜಿಕ್ ಬರ್ತೈತಿ.
ಹೆಂಗೈತೆ ತಿಂದು?
ತೇಲಾಡಕತ್ತ.
ಕಳ್ದೋಯ್ತಿಯ, ಪೂರಾ ನೆನಪು ಬರ್ತಾನೆ.
ಚಲೋ ಆಗೈತೆ ಏನ್? ನೀ ಮಾಡಿ ಅಂತ ಅನ್ನಕತ್ತಿ ಹಂಗ.
ಮಸ್ತ. ಇನ್ ಮೇಲೆ ದಿನ ತರ್ತನ ಸಿಗ್ತವೆ.
ಹೌದಾ?
ಮಸ್ತ. ನೋ, ನೀವು ಟೇಸ್ಟ್ ಮಾಡಿ.
ಮಮ್ಮಿ ತಿಂದಿಲ್ಲ, ನನಗೆ ಹೆಂಗಾಗುತ್ತಾನೋ ಗೊತ್ತಿಲ್ಲ. ಮಮ್ಮಿ ತಿಂದಿಲ್ಲ, ಫಸ್ಟ್ ಟೈಮ್.
ಹ್ಞೂ, ಚಲೋ ಅನ್ಸತ್ತಿಲ್ಲ? ಬಾಯನ್ ಹೊಲಸು ಕೆತ್ತು ಬಿಡುತ್ತೆ. ಜ್ವರ ಪರ ಬಂದಿದ್ರು ಈ ಥರ ಮಾಡ್ಕೊಂಬಿಟ್ರೆ ಬಾಯಿ ಇಸಾಗಿರುತ್ತಲ್ಲ, ಸ್ವಚ್ಛ ಆಗ್ಬಿಡುತ್ತೆ. ಚಲೋ ಅನ್ಸತ್ತಿಲ್ಲ? ತಿನ್ನು, ಭಾಳ ಭಾಳ ಹಚ್ಕೊಂಡು ತಿನ್ನು. ಹ್ಞೂ, ವಾಕ್ ಮಾಡಂತ. ಐ.
ಏನು?
ತಗೊಂಡು.
ಏನು?
ಹಾಂ.
ಪಾನ.
ಪಾನ್, ಸ್ವೀಟ್ ಪಾನ್. ನಿನ್ನ ಸಲ ಹೊಟ್ಟೆ ತುಂಬ ಊಟ ಮಾಡಿ ಇಲ್ಲಿ.
ಹ್ಞೂ.
ತಿನ್, ಪಾನ್ ತಿನ್.
ನಿನಗೆ?
ನನಗೆ ಬೇಡ, ನೀವು ಒಬ್ಬಾಕೆ ತಿನ್ನು.
ರುಚಿ ಹಾಕೊಂಡ್ಬಿಟ್ಟೆ ಮೊದಲೇ ಆಗ್ಬೇಕು.
ತುಳಸಿ ತೆಗಿ, ತೆಗೆದು ತಿನ್ನು. ತೆಗೆದು ತಿನ್ಕೋತ ವಾಕ್ ಮಾಡು, ಡೈಜೆಷನ್ ಚಲೋ ಆಗುತ್ತೆ.
ನೀನು ಇಬ್ಬರು ಅರ್ಧ ಅರ್ಧ.
ನಂಗ್ ಸ್ವಲ್ಪ ಕೊಡು ಸಾಕು. ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ಸ್ವಲ್ಪ ವಾಕ್ ಮಾಡಿ ರಾತ್ರಿ 12:30, 1 ಆಗುತ್ತೆ. 12:30 ಆಗಿತ್ತಲ್ಲ ಇವಾಗ. ಎಷ್ಟು ಟೈಮ್? 12 ಆಗೈತಿ. ಗೈಸ್, ನಾವು ಮಲ್ಕೋತೀವಿ. ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಬಾಯ್.